So hi friends, hello, ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಪ್ಪ? ಎಲ್ಲರೂ ಆರಾಮದಿರ್ತೀರಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ಇಂಪಾರ್ಟೆಂಟ್ ಆಗಿರುವಂಥ ಎರಡು ಟ್ರಿಕ್ ಬಗ್ಗೆ ನಿಮಗೆ ತಿಳಿಸ್ಕೊಡತ್ನು. ಈ ಎರಡು ಟ್ರಿಕ್ ಯಾರಿಗೆಲ್ಲ ಯೂಸ್ಫುಲ್ ಆಕೈತಪ್ಪ ಅಂದ್ರೆ, ಯಾರೆಲ್ಲ ಹೊಸ ಯೂಟ್ಯೂಬರ್ ಇದ್ದಿರಲಿ ಅವರಿಗೆ ಈ ಒಂದು ಮಾಹಿತಿ ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಆಕೈತಿ ಮತ್ತು ಹೆಲ್ಪ್ ಅನಿಸ್ತೈತಿ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮ್ಗೇನು ಇಷ್ಟ ಆದ್ರೆ, ಯೂಸ್ಫುಲ್ ಆದ್ರೆ ಈ ಒಂದು ವಿಡಿಯೋಗೆ ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಅಂತ ಹೇಳ್ತೀನಿ. ಸೊ ಫ್ರೆಂಡ್ಸ್, ವಿಡಿಯೋನ ಪೂರ್ತಿಯಾಗಿ ನೋಡಿದ ಮೇಲೆ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿರಿ. ಅವರು ಕೂಡ ಯಾರಾದರೂ ಹೊಸ ಯೂಟ್ಯೂಬರ್ ಇದ್ದರೆ ಅವ್ರಿಗೂ ಸ್ವಲ್ಪ ಹೆಲ್ಪ್ಫುಲ್ ಆಕೈತಿ. ಸೊ ಫ್ರೆಂಡ್ಸ್, ಹಂಗಿದ್ರೆ ವಿಡಿಯೋನ ತಡ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾವು ಆರಾಮಾಗಿ ನಿಮಗೆ ಪೇಷನ್ಸಿಂದ ಈ ಒಂದು ವಿಡಿಯೋನ ತಿಳಿಸ್ಕೊಡ್ತೀನಿ. ನೀವು ಈ ಒಂದು ವಿಡಿಯೋನ ಪೇಷನ್ಸಿಂದ ನೋಡಿರಿ. ಸೊ ಫ್ರೆಂಡ್ಸ್, ಮೊದಲಿಗೆ ಬಂದುಬಿಟ್ಟು ಯೂಟ್ಯೂಬ್ನ್ಯಾಗ ಬಂದಿರುವಂಥ ಎರಡು ಅಪ್ಡೇಟ್ಗಳ ಬಗ್ಗೆ ಈ ಒಂದು ವಿಡಿಯೋ ಆಗೈತಿ. ಈ ಎರಡು ಅಪ್ಡೇಟ್ ಒಳಗೆ ಒಂದು ಒಂದನೇ ಅಪ್ಡೇಟ್ ಯಾವುದಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ನೀವು ಯೂಟ್ಯೂಬ್ನ್ಯಾಗ ವೀಡಿಯೋಗಳ್ನ ಅಪ್ಲೋಡ್ ಮಾಡಿ ಅರ್ನಿಂಗ್ಸ್ ಅನ್ನೋದು ಮಾಡ್ಬೇಕಂತೇಳಿ ಅಂದ್ಕೊಂಡಿದ್ರೆ ಈ ಎರಡು ಅಪ್ಡೇಟ್ಗಳು ಭಾಳ ಯೂಸ್ಫುಲ್ ಆಕಾವು. ಮತ್ತು ಈ ಎರಡು ಅಪ್ಡೇಟ್ಗಳು ಭಾಳ ಅಂದ್ರೆ ಭಾಳ ನೀವು ಕೇರ್ಫುಲ್ಲಿ ನೀವು ತಿಳ್ಕೊಬೇಕು. ಸೊ ಫ್ರೆಂಡ್ಸ್, ಮೊದಲೇದು ಹೇಳ್ಬೇಕಂದ್ರೆ, ನಿಮ್ಮ ಒಂದು ಯಾವ ವೀಡಿಯೋ ಅಪ್ಲೋಡ್ ಮಾಡ್ತಿರ್ತೀರ ನೀವು, ಆ ಒಂದು ವೀಡಿಯೋಗಳು ನಿಮ್ಮ ಒಂದು ಸ್ವಂತ ವೀಡಿಯೋಗಳಾಗಿರಬೇಕು. ನೀವಾಗೆ ಸ್ವಂತ ವೀಡಿಯೋಗಳನ್ನ ಕ್ರಿಯೇಟ್ ಮಾಡ್ಕೊಂಡು ವಾಯ್ಸ್ ಕೊಟ್ಟು ಫೇಸ್ ಕೊಟ್ಟು ವೀಡಿಯೋ ಮಾಡಿದ್ರಪ್ಪ ಅಂದ್ರೆ ನೀವು ಯೂಟ್ಯೂಬ್ನ್ಯಾಗ ಅರ್ನಿಂಗ್ಸ್ ಅನ್ನೋದು ಮಾಡ್ಬೋದು. ಇದು ಯೂಟ್ಯೂಬ್ದವ್ರು ಹೇಳ್ಕೊಂತಾರ ಅವರೊಂದು ಅಫಿಷಿಯಲ್ ವೆಬ್ಸೈಟ್ನ್ಯಾಗ. ಸೊ ಫ್ರೆಂಡ್ಸ್, ಇದು ಒಂದನೇದು. ಇನ್ನು ಎರಡನೇದು ಹೇಳ್ಬೇಕಂದ್ರೆ, ನೀವು ಏನು ವೀಡಿಯೋಗಳು ಮಾಡ್ತಿರ್ತಿರಲೆ ಆ ಒಂದು ವೀಡಿಯೋಗಳು ವೈರಲ್ ಆಗ್ತಿಲ್ಲ ಅಂತೇಳಿ ಅಥವಾ ಎಡಿಟಿಂಗ್ ಸರಿ ಇಲ್ಲ ಅಂತೇಳಿ ನೀವು ಅವನ್ನ ವೀಡಿಯೋಗಳನ್ನ ಡಿಲೀಟ್ ಮಾಡಿ ಮತ್ತು ನೀವು ರೀಯೂಸ್ ಮಾಡೋದು ಅಥವಾ ರಿಪೀಟೆಡ್ ಆಗಿ ಆ ಒಂದೇ ಥರ ಒಂದೇ ಕಂಟೆಂಟ್ ಮೇಲೆ ವೀಡಿಯೋಗಳನ್ನ ಅಪ್ಲೋಡ್ ಮಾಡೋದು. ಸೊ ಫ್ರೆಂಡ್ಸ್, ಈ ಎರಡೂ ನೀವು ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಪ್ಪ ಅಂದ್ರೆ, ಸಪೋಸ್ ನೀವು ಯಾವುದೋ ಒಂದು ವೀಡಿಯೋನ ನೀವು ರಿಪೀಟೆಡ್ ಆಗಿ ಮಾಡ್ತಿರ್ತೀರಪ್ಪ ಅಂದ್ರೆ, ಅಥವಾ ಕಂಟೆಂಟ್ನ ಯಾವುದೋ ಒಂದು ವೀಡಿಯೋನ ಮತ್ತೆ ಮತ್ತೆ ನೀವು ಪ್ರತಿಯೊಂದು ದಿನ ಅದನ್ನ ಅಪ್ಲೋಡ್ ಮಾಡೋದಪ್ಪ, ಈ ಥರ ನೀವು ಏನು ಮಾಡತ್ತಿದ್ದೀರಪ್ಪ ಅಂದ್ರೆ, ಇದ್ರ ಮ್ಯಾಗ ನೀವು ಏನಾಗೈತಪ್ಪ ಅಂದ್ರೆ ರೀಯೂಸ್ಡ್ ಕಂಟೆಂಟ್ ಅಂತೇಳಿ ನಿಮ್ಗೆ ಕಮ್ಯುನಿಟಿ ಗೈಡ್ಲೈನ್ಸ್ ಅನ್ನೋದು ಕೊಡ್ತಾರೆ ಯೂಟ್ಯೂಬ್ದವರು. ಮತ್ತು ನಿಮ್ಮ ಮಾನಿಟೈಸೇಷನ್ ಆನ್ ಆಗೋದಿಲ್ಲ, ಮತ್ತು ನಿಮ್ಗೆ ಅರ್ನಿಂಗ್ಸ್ ಅನ್ನೋದು ಬರೋಂಗಿಲ್ಲ. ಸೊ ಫ್ರೆಂಡ್ಸ್, ನೀವು ಯಾವ ಒಂದು ಕಂಟೆಂಟ್ ಮೇಲೆ ನೀವು ವೀಡಿಯೋ ಮಾಡಿರ್ತಿರಲಿ, ಆ ಒಂದು ಕಂಟೆಂಟ್ ಬಿಟ್ಟು ಮತ್ತು ನೀವು ಮಾರನೇ ದಿನ ಅದೇ ಒಂದು ಕ್ಯಾರೆಕ್ಟರ್ ಒಳಗೆ ಯಾವುದೋ ಒಂದು ಕ್ಯಾಟಗರಿ ಒಳಗನ ಬೇರೆ ಒಂದು ಮಾಹಿತಿ ಅಪ್ಡೇಟ್ನ ನೀವು ಕೊಡ್ಬೇಕಾಗತ್ತಿ. ಸೊ ಫ್ರೆಂಡ್ಸ್, ನಿಮ್ಗೆ ಏನಾರು ಮಾಡ್ಬೇಕು ಅನಿಸ್ತಪ್ಪ ಅಂದ್ರೆ ನೀವು ಒಂದು ನಾಲ್ಕೈದು ತಿಂಗಳು ಬಿಟ್ಟು ಅಥವಾ ಒಂದು ಎರಡು ಮೂರು ತಿಂಗಳ ಕನಿಷ್ಠ ಟೈಮ್ ತೊಗೊಂಡ ವೀಡಿಯೋಗಳ್ನ ಮತ್ತೆ ನೀವು ಅಪ್ಲೋಡ್ ಮಾಡಿ ಹೇಳ್ಬೋದು ಆ ಒಂದು ಕಂಟೆಂಟ್ ಮೇಲೆ. ಸೊ ಫ್ರೆಂಡ್ಸ್, ಅವ್ರ ವೆಬ್ಸೈಟ್ನಾಗ ಹೇಳಿಬಿಟ್ಟಾರು, ನೀವು ರೀಯೂಸ್ಡ್ ಕಂಟೆಂಟ್ ಮಾಡ್ಬೇಕಂತೇಳಿ ನಿಮ್ಗೆ ಅನಿಸ್ತಪ್ಪ ಅಂದ್ರೆ ಮತ್ತೆ ಅವಾಗ ನೀವು ಒಂದಿಷ್ಟು ಟೈಮ್ ತೊಗೋಬೇಕು. ಅದಕ್ಕೆ ಆ ಒಂದು ಟೈಮ್ ಅನ್ನೋದು ಇರುತ್ತೆ. ಅದಕ್ಕೆ ಆ ಒಂದು ಟೈಮ್ ತೊಗೊಂಡು ನೀವು ಆ ಒಂದು ಕಂಟೆಂಟ್ ಮೇಲೆ ಮತ್ತೆ ನೀವು ರೀಯೂಸ್ಡ್ ಆಗಿ ಅಪ್ಡೇಟ್ನ ಕೊಡ್ಬೋದು. ಸೊ ಫ್ರೆಂಡ್ಸ್, ಈಗ ಒಂದು ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ. How to earn money in home ಅಂತ ಕೊಟ್ಟಿರಪ್ಪ ಅಂದ್ರೆ, ಈಗ ಒಂದು ಕಂಟೆಂಟ್ ಮಾಡಿರ್ತೀರಿ ವರ್ಕ್ ಫ್ರಮ್ ಹೋಮ್ ಮೇಲೆ, ಮನ್ಯಾಗ ಕೂತ ಯಾವ ಥರ ಅರ್ನಿಂಗ್ಸ್ ಮಾಡೋದು, ಯಾವ್ದಾರ ಒಂದು ಜಾಬ್ ಇದ್ರೆ ಹೇಳ್ರಿ, ಈ ಥರ ಈ ಥರ ಒಂದು ನೀವು ಕಂಟೆಂಟ್ ಒಂದು ಕೊಟ್ಟಿರ್ತೀರಿ. ತಿರ್ಗಾ ಅದ ಒಂದು ಕಂಟೆಂಟ್ ಮೇಲನ ಅದ ಒಂದು ಟೆಕ್ನಿಕಲ್ ಮೇಲನ ವೀಡಿಯೋ ಮಾಡೋದು. ಸೊ ಫ್ರೆಂಡ್ಸ್, ಅದ ಒಂದು ವೆಬ್ಸೈಟ್ ಮೇಲನ ವರ್ಕ್ ಮಾಡೋದು, ವರ್ಕ್ ವೀಡಿಯೋ ಮಾಡೋದು. ಸೊ ಫ್ರೆಂಡ್ಸ್, ಇದೇನಾಕೈತಪ್ಪ ಅಂದ್ರೆ ನೀವು ಚಾನಲ್ಗೆ ಪೆಟ್ಟು ಅನ್ನೋದು ಕೊಡ್ತೈತಿ, ಮತ್ತು ನಿಮ್ಗೆ ಅರ್ನಿಂಗ್ಸ್ ಅನ್ನೋದು ಬರೋಂಗಿಲ್ಲ. ಸೊ ಫ್ರೆಂಡ್ಸ್, ಅರ್ನಿಂಗ್ಸ್ ಅನ್ನೋದು ಮಾಡಿರಿ, ಆದ್ರೆ ಡಿಫ್ರೆಂಟಾಗಿ ಮಾಡಿರಿ, ಡಿಫ್ರೆಂಟ್ ವೇದಾಗ ಮಾಡಿರಿ. ಹೇಳಿದ್ದನ್ನು ಹೊಳ್ಳಿ ಹೊಳ್ಳಿ ಹೇಳಕ್ಕೆ ಹೋಗ್ಬೇಡ್ರಿ. ಅಂದ್ರೆ ಇದು ಯೂಟ್ಯೂಬ್ದವ್ರಿಗೆ ಕಮ್ಯುನಿಟಿ ಗೈಡ್ಲೈನ್ಸ್ ಒಳಗೆ ಬರ್ತೈತಿ ಈ ಒಂದು ರೂಲ್ಸ್ ರಿಸ್ಟ್ರಿಕ್ಷನ್ ಅನ್ನೋದು, ಕಟ್ಟುಪಾಡುಗಳು ಬರ್ತಾಯಿದ್ರು. ಆ ಒಂದು ರೂಲ್ಸ್ಗಳನ್ನ ನೀವು ಫಾಲೋ ಮಾಡಿದ್ರಪ್ಪ ಅಂದ್ರೆ, ಫಾಲೋ ಮಾಡಲಿಲ್ಲಪ್ಪ ಅಂದ್ರೆ ನಿಮ್ಮ ಚಾನಲ್ಗೆ ಎಫೆಕ್ಟ್ ಅನ್ನೋದು ಬರ್ತೈತಿ.
ಸೊ ಫ್ರೆಂಡ್ಸ, ಇದಿಷ್ಟು ನಿಮ್ಗೆ ಹೇಳ್ಬೇಕು ಅನ್ನಿಸ್ತು ಹೇಳೀನಿ. ಮತ್ತು ಈ ಒಂದು ಅಪ್ಡೇಟ್ ಇಷ್ಟ ಆದ್ರೆ ನಿಮ್ಗೆ ಈ ಒಂದು ವಿಡಿಯೋಕ್ಕೆ ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ ಮತ್ತು ಚಾನಲ್ಗೆ ಸಪೋರ್ಟ್ ಅನ್ನೋದು ಮಾಡಿರಿ. ನೀವು ಎಷ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತೀರಿ ಅಷ್ಟು ನನ್ನ ವೀಡಿಯೋ ಹಾಕೋಕೆ ಹುಮ್ಮಸ್ಸು ಅನ್ನೋದು ಬರ್ತೈತಿ. ಮತ್ತು ನಿಮ್ಗೆ ಇದೇ ಥರ ಕಂಟೆಂಟ್ ಬೇಕಾದ್ರೆ ನನಗೆ ಕೇಳಿರಿ, ಕಮೆಂಟ್ ಮಾಡಿರಿ. ನಾ ಮುಂದಿನ ಒಂದು ವೀಡಿಯೋದಾಗ ಆದಷ್ಟು ನಿಮ್ಗೆ ಜಲ್ದಿ ರಿಪ್ಲೈ ಮಾಡ್ತೀನಿ. ಸೊ ಫ್ರೆಂಡ್ಸ್, ನನ್ನ ಒಂದು ಚಾನಲ್ದಾಗ ಫಸ್ಟ್ ಟೈಮ್ ವಿಸಿಟ್ ಕೊಟ್ಟಿದ್ರಪ್ಪ ಅಂದ್ರೆ ನನ್ನ ಚಾನಲ್ದಾಗ ಪ್ರತಿಯೊಂದು ವೀಡಿಯೋಗಳು ನೀವು ಅಬ್ಸರ್ವ್ ಮಾಡಿರಿ. ಇನ್ಸ್ಟಾಗ್ರಾಮ್ನಾಗ ಯಾವ ಥರ ಅರ್ನಿಂಗ್ಸ್ ಮಾಡೋದು, ಫೇಸ್ಬುಕ್ನಾಗ ಯಾವ ಥರ ಅರ್ನಿಂಗ್ಸ್ ಮಾಡೋದು, ವಾಟ್ಸಪ್ನಾಗ ಯಾವ ಥರ ಅರ್ನಿಂಗ್ಸ್ ಮಾಡೋದು, ಟೆಲಿಗ್ರಾಮ್ನಾಗ ಯಾವ ಥರ ಅರ್ನಿಂಗ್ಸ್ ಮಾಡೋದು, ಹೊಸ ಹೊಸ ಅರ್ನಿಂಗ್ ಅಪ್ಲಿಕೇಶನ್ ಬಗ್ಗೆನೂ ಮಾಹಿತಿ ಕೊಡ್ತಿರ್ತೀನಿ. ಆದಷ್ಟು ನೀವು ಎಲ್ಲ ವೀಡಿಯೋಗಳನ್ನು ವಾಚ್ ಮಾಡಿದ್ರಪ್ಪ ಅಂದ್ರೆ ಎಲ್ಲನೂ ಅರ್ನಿಂಗ್ಸ್ ರಿಲೇಟೆಡ್ ಆಗಿರುವಂಥ ಕಂಟೆಂಟ್ಗಳು ಇರ್ತಾವೆ. ಸೊ ಫ್ರೆಂಡ್ಸ್, ಆದಷ್ಟು ನೀವು ಜಾಸ್ತಿ ನನ್ನ ಚಾನಲ್ ಸಪೋರ್ಟ್ ಮಾಡಿದ್ರಪ್ಪ ಅಂದ್ರೆ ನಾ ಎಲ್ಲ ಥರ ಅರ್ನಿಂಗ್ಸ್ ಬಗ್ಗೆ ಅಪ್ಡೇಟ್ಗಳನ್ನ ನನ್ನ ಚಾನಲ್ದಾಗ ಹಾಕ್ತಿರ್ತೀನಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವೀಡಿಯೋ. ಮತ್ತು ಮುಂದಿನ ಒಂದು ವೀಡಿಯೋದಾಗ ಮತ್ತೆ ನಿಮಗೆ ಭೇಟಿ ಆಗೋಣ ಅಂತೇಳಿ ಈ ಒಂದು ವೀಡಿಯೋನ ಇಲ್ಲಿ ಮುಗ್ಸಾಕತ್ತನು. ಬೋ ಫ್ರೆಂಡ್ಸ್, ಮತ್ತೆ ಸಿಗೋಣ.